Hey guys, welcome back to new vlog. Actually vlog ಅವಾಗಲೇ ಶುರು ಮಾಡೋಣ ಅನ್ಕಂಡೆ, ಬಟ್ ನಮ್ಮಮ್ಮ ಫಸ್ಟ್ ತಿಂಡಿ ಮಾಡಲಿ, ಆಮೇಲೆ ವ್ಲಾಗ್ ಶುರು ಮಾಡೋಣ ಅಂತ ಅನ್ಕಂಡೆ. ನಮ್ಮಮ್ಮ ಟಿಫನ್ ಈಗ ರೆಡಿ ಮಾಡೋರೆ ಫ್ರೆಂಡ್ಸ್. ಟಿಫನ್ನು ಟೊಮೊಟೊ ಬಾತು ನೋಡಿ ಇಲ್ಲಿ, ಬಿಸಿ ಬಿಸಿ ಟೊಮೊಟೊ ಬಾತು ಜೊತೆಗೆ ಇದಕ್ಕೆ ಮೊಸರು ಇದ್ಬಿಟ್ರೆ ಇನ್ನೂ ಚಿಂದಿ ಇರ್ತದೆ. ತಗ ಮೊಸರು ಹಾಕ್ಸ್ತೀಯ ಸ್ವಲ್ಪ? ತು ಹಾಕಲ್ಲ ಗೈಸ್. ಹಂಗಂತ ನಮ್ಮಮ್ಮ ಏನೋ ಸಂಜೆ ಐದು ಗಂಟೆ ಹಂಗೆ ಊರಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು. ಬೈಕಲ್ಲೇ ಇವತ್ತು ಊರಿಗೆ ಹೋಗ್ಬಿಟ್ಟು ಬರೋಣ. ಏನೋ ಅಲ್ಲಿ ಗೃಹ ಪ್ರವೇಶ ಏನೋ ಇದೆಯಂತೆ. ನಂಗೆ ಬೇರೆ ನಾಳಿದ್ದೆ ಎಕ್ಸಾಮ್ ಬೇರೆ, ನೋಡಬೇಕು. ಗೈಸ್, ಏನಾದರೂ ನಾನು ಮನೇಲೇ ಇದ್ರೆ, ಕಾಲೇಜ್ ಇಲ್ಲ ಅಂದ್ಬಿಟ್ಟು ಏನಾರು ಹಿಂಗೆ ಮನೇಲಿದ್ರೆ ದಿನಕ್ಕೆ ನಾಲ್ಕೂವರೆ ಲೀಟ್ರ್ ನೀರು ಕುಡಿತೀನಿ ಗುರು. ಅದೇ ಕ್ಲಾಸಲ್ಲಿ ಇರ್ಬೇಕಾದ್ರೂ ಕುಡಿತೀನಿ, ಬಟ್ ಬೇಜಾರು ಕುಡಿಯೋಕ್ಕೆ. ಏನಂದ್ರೆ ಅವಾಗ ಅವಾಗ ಹ್ಞೂ ಹೋಗ್ಬೇಕು ಉಯ್ಯೋಕ್ಕೆ.
ಅವಾಗವಾಗ ಹೋಯ್ತಾ ಇರ್ತೀಯ.
ಅರೆ ಮನೇಲಿದ್ರೆ ಏನು ತೊಂದರೆ ಇಲ್ಲ. ನಾನೇನಾರ ಮ ಕಾಲೇಜ್ ಓನರ್ ಆಗಿದ್ದಿದ್ರೆ ಕ್ಲಾಸ್ ರೂಮ್ ಒಳಗಡೆನೆ ಅಟ್ಯಾಚ್ ಬಾತ್ರೂಮ್ ಮಾಡ್ತಿದ್ದೆ.
ಅಥವಾ
ಈ ಕಡೆ ಮೂಲೆಯಲ್ಲಿ ಹುಡುಗರ್ದು, ಈ ಕಡೆ ಮೂಲೆಯಲ್ಲಿ ಹುಡುಗಿರ್ದು. ಗೈಸ್, ನಮ್ಮಮ್ಮ ಹೇಳೋದು ಕೇಳ್ತಾನೆ ಇಲ್ಲ ನನ್ನ ಮಾತು. ಇವಾಗೇನೋ ಸಂಜೆನೋ ಊರಿಗೆ ಮಳಲಿಗೆ ಹೋಗೋಣ ಅಂತವ್ರೆ, ಅದು ಆಟೋದಲ್ಲಿ ಹೋಗೋಣ ಅಂತವ್ರೆ ನಮ್ಮ ಮಾಮನ ಜೊತೆ. ಅದಕ್ಕೆ ನಾನು ಹೇಳ್ತಿದ್ದೀನಿ, ನೀನು ನಿನ್ನ ತಮ್ಮನ ಜೊತೆ ನೀನು ಹೋಗು, ನಾನು ಬೈಕಲ್ಲಿ ಬರ್ತೀನಿ. ಮತ್ತೆ ನಾಳಿದ್ದು ಬರೋಕ್ಕೆ ಕರೆಕ್ಟಾಗುತ್ತೆ. ಮತ್ತೆ ಏ ಮಾಮೂನ್ ಇಲ್ಲಿ ಕರ್ಸೋದು, ಮತ್ತೆ ಪಾಪ ಬಿಡ್ಸೋದು, ಏ ಮಾಮಂಗೂ ಬೇಜಾರು, ನನಗೂ ಒಂಥರ ಬೇಜಾರು.
ಬೇಡ ಬೇಡ,
ಅದು ಬೇರೆ ಇವಾಗ ಲೈಟ್ ಲೈಟಾಗಿ ಬೇರೆ ಮಳೆ ಬೇರೆ ಶುರುವಾಗೈತೆ. ನಾನು ಗೋಪುರ ಬೇರೆ ಟೆಸ್ಟ್ ಮಾಡಬೇಕು.
ಮತ್ತೆ ಆ ಕಡೆಯಿಂದ ಬರೋ ಟೈಮಿಗೆ ಮಳೆ ಬಂದ್ರೆ ಏನಪ್ಪ ಮಾಡೋದು?
ಅವಾಗ ಆಟೋದಲ್ಲಿ ಬಿಡ್ಸ್ಕೊಳ್ಳೋಣ.
ನೆನ್ಕೊಂಬರೋದು ಗಾಡಿ
ಗಾಡಿ ನಾನು ಬರ್ತೀನಿ, ನಿಂಗೆ ಯಾಕೆ?
ಹಾ, ನೆನ್ಕೊಂಬಂದು ಹುಷಾರಿಲ್ದಲ್ಲ ಇಲ್ಲಿ ಮನಿಕಂದ್ರೆ ನಾನು ನೋಡ್ಬೇಕು ಚಾಕ್ರಿಯ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಮುಚ್ಕೊಂಡು ಬಾ, ಹೇಳ್ದಷ್ಟು ಕೇಳು.
ಸುಮ್ಮನೆ ಗಾಡೀಲಿ ಹೋಗೋಣ ಆರಾಮಾಗಿ. ಸಂಜೆ ಇವಾಗ ಮಳೆ ಬರ್ತಿತ್ತಾನೆ, ಸಂಜೆ ಮಳೆ ಬರಲ್ಲ. ನಿನ್ ತಲೆ ಯಾಕೆ ಕೆಡ್ಸ್ಕತ್ತೀಯ? ಏನು ಹೇಳು?
ಶರ್ಟ್ ಯಾವ್ದಾರ ಐರನ್ ಮಾಡೋದಿದ್ರೆ ಕೊಡವ.
ಹಾ, ಐರನ್ ಏನಿಲ್ಲ, ಮಾಮೂಲಿ ನಾನು ಟೀ ಶರ್ಟು ಪ್ಯಾಂಟ್ ಹಾಕತ್ತೀನಿ ಅಷ್ಟೇಯ. ಹೋಗ್ಮೇಲೆ ನಾನು ಓದ್ಕತ್ತೀನಮ್ಮ.
ಇನ್ನೇನು ಕುಣಿಯನ್ನ?
ಅಲ್ಲ, ಅಲ್ಲಿ ಬಂದಾದ್ಮೇಲೆ ಇಲ್ಲಿಗೆ ಬಾ, ಅಲ್ಲಿಗೆ ಬಾ, ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ ಅನ್ಬೇಡ ಅಂತ ಆಯ್ತಾ?
ಓ ನಡಿ, ಇನ್ನೇನೇನು.
ಇದು ಮಳೆ ನಿಂತೈತತ್ಲ, ಬೈಕಲ್ಲಿ ಹೋಗಿ ಬರೋ ಬಿಡಮ್ಮ.
ಏಯ್ ಸುಮ್ಮನೆ ನಡಿ,
ನಾನು ಬೈಕಲ್ಲಿ ಬರ್ತೀನಿ, ನೀನು ಆಟೋದಲ್ಲಿ ಹೋಗಿರು. ಹಾಂ,
ಆಫ್ ಮಾಡಿ ಹೇಳ್ತೀನಿ. ನೀನು ಲೂಸ ನೀನು.
ಯಾಕಮ್ಮ?
ಮತ್ತೊಂದು ಸತಿ ಎರಡೆರಡು ಸತಿ ಏನಕ್ಕೆ ನಿನಗೆ ಪ್ರಾಬ್ಲಮ್ ಏನು ನಿನಗೆ?
ಬೈಕಲ್ಲಿ ಆರಾಮಾಗಿ ಬರ್ತೀನಿ ಬಿಡು.
ಹ್ಞೂ, ಆರಾಮಾಗಿ ಏನಕ್ಕೆ?
ಆರಾಮಾಗ ಆರಾಮಾಗಿ. Guys, welcome back to moto vlogging setup. ನಿನ್ನೆ ಲಾಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೆ, ನಮ್ಮಮ್ಮ ಹೆಲ್ಮೆಟ್ಟಿಗೆ ಮೈಕೆಲ್ಲ ಫಿಟ್ ಮಾಡಿದ್ರು ಅಂತ. ಬಟ್ ಇದನ್ನ ಟೆಸ್ಟ್ ಏನೋ ಮಾಡಿರಲಿಲ್ಲ. ಸೊ ಇವಾಗ ಸುಮ್ಮನೆ ಎಲ್ಲಾದರೂ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ, ಅಂದರೆ ಟೆಸ್ಟ್ ಮಾಡೋಣ ಅಂತಾನೆ, ವಾಯ್ಸ್ ಎಲ್ಲ ಹೆಂಗೆ ಹೆಂಗೆ ಬರುತ್ತೆ ಅಂತ. ಬನ್ನಿ, ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ.
ಈ ಮಕ್ಕಳಿಗೂ ರೋಡಲ್ಲಿ ಆಟ ಆಡ್ತಾವಪ್ಪ. ನಿಜ ಹೇಳ್ಬೇಕು ಅಂದ್ರೆ ಹಿಂಗೆ ಬೈಕ್ ಓಡಿಸ್ತಾ ಒಂದ್ರ ಮೇಲೆ ಸಕ್ಕತ್ ಭಯ ಗುರು ನಂಗಂತೂ. ಒಂದು ನಾಯಿ ಮೇಲೆ ಅವನ ಅಜ್ಜಿ ಹಿಂಗೆ ಹೋಯ್ತಿರ್ತಾವ, ಮತ್ತೆ ಕ್ಲೀನಾಗಿ ಹಿಂಗೆ ಪಾಸ್ ಆಗಲ್ಲ, ಮತ್ತೆ ವಾಪಸ್ ರಿಟರ್ನೇ ಬರ್ತದೆ. ಅದು ಯಾವಾಗ ರಿಟರ್ನ್ ಬರುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ, ಸಡ್ ಸಡನ್ನಾಗಿ ಬರ್ತವೆ. ನಾಯಿ ಇದ್ರೆ ಗಾಡಿ ಓಡ್ಸೋಕ್ಕೆ ಒಂಥರ. ಆ್ಯಕ್ಚುಲಿ ಬೆಳಗ್ಗೆ ಎಲ್ಲ ಮಳೆ ಬಂದಿತ್ತು, ಬಟ್ ಸದ್ಯ ಇವಾಗ ಬ ಮಳೆ ನಿಂತೈತೆ. ಇವಾಗ ಆ್ಯಕ್ಚುಲಿ ಟೈಮ್ ವಾಚು ಹಾಕಿಲ್ಲ. ಇವಾಗ ಟೈಮು ಒಂದು ಐದು ಗಂಟೆ ಐದು ಕಾಲಾಗೈತೆ ಟೈಮು. ಸೊ ನಮ್ಮ ಮನೆ ರೋಡು ಇದು ಹಿಂದ್ಗಡೆ ರೋಡು, ಇಲ್ಲೇ ಕಾಮನ್ ಆಗಿ ಫ್ರೆಂಡ್ಸ್ ಎಲ್ಲರೂ ಬೈಕಲ್ಲಿ ಏನಾದರೂ ಬಂದರೆ ಒಂದು ರೌಂಡು ಅಂತ ಇದೇ ರೋಡಿಗೆ ಆಲ್ಮೋಸ್ಟ್ ಬರೋದು. ಗೈಸ್ ನಂಗೆ ನಿಜ ಈಗ ಮೋಟೋ ವ್ಲಾಗಿಗೆ ಮಾಡ್ತಿರ್ಬೇಕಿದ್ರೆ ಏನೇನು ಮಾತಾಡಬೇಕು ಅದೇನು ಗೊತ್ತೇ ಆಗಲ್ಲ ಗುರು. ಗೈಸ್ ವಾಯ್ಸು ಹೆಂಗ್ ಬರ್ತೈತೆ ಕಮೆಂಟ್ ಮಾಡಿ ಗೈಸ್. ಚೆನ್ನಾಗಿ ಬರ್ತಿದ್ಯಾ, ಚೆನ್ನಾಗಿ ಕೇಳ್ತಿದ್ಯಾ ಗೈಸ್? ಹೇಳ್ಬೇಕಂದ್ರೆ ನಮ್ ಈ ಟೂ ಟ್ವೆಂಟಿದ್ ಗಾಡಿದು ಅಷ್ಟು ಟೈರ್ ಗ್ರಿಪ್ ಏನೂ ಇಲ್ಲ, ಅಂದ್ರೆ ಅಷ್ಟು ಕಾನ್ಫಿಡೆನ್ಸ್ ಆಗಿ ಕೊಡಲ್ಲ. ಹಿಂಗೆ ಕರ್ವ್ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ಬೆಂಡ್ ಮಾಡಕ್ ಅಷ್ಟು ಕಾನ್ಫಿಡೆನ್ಸ್ ಬರಲ್ಲ ಹೇಳ್ಬೇಕು ಅಂದ್ರೆ. ಥೂ, ಒಂದು ದೊಡ್ಡ ಮಿಸ್ಟೇಕ್ ಆಯ್ತು. ಗೋಪುರದಲ್ಲಿ ವೈಡ್ ಆಂಗಲ್ ಕ್ಲೀನ್ ಆಗಿ ಸೆಟ್ ಆಗಿರ್ಲಿಲ್ಲ ಸೆಟ್ ಆಗಿರ್ಲಿಲ್ಲ ಅದಕ್ಕೆ ರೋಡ್ ಫುಲ್ ಕಂಪ್ಲೀಟ್ ಆಗಿ ಕಾಣ್ತಿರ್ಲಿಲ್ಲ. ಅದಕ್ಕೆ ಒಂದು ರೌಂಡ್ ಸುಮ್ಮನೆ ಚೆಕ್ ಮಾಡಿದೆ. ಇವಾಗ ವೈಡ್ ಆಂಗಲ್ ಈಗ ಹಾಕಿದ್ದೀನಿ. ಇಷ್ಟೊತ್ತವರೆಗೂ ಮಾತಾಡಿದ್ದೆಲ್ಲ ಚೆನ್ನಾಗೇ ಇತ್ತು, ಆದ್ರೆ ಏನಂದ್ರೆ ವಿಡಿಯೋ ಕ್ಲೀನ್ ಆಗಿ ರೋಡೆಲ್ಲ ಕಾಣಿಸಿರಲ್ಲ ಗೈಸ್. ಮತ್ತೆ ಇನ್ನೊಂದು ಏನ್ ಗೊತ್ತಾ ಬೇಜಾರು, ಈ ಬೈಕಲ್ಲಿ ಎ ಬಿ ಎಸ್ ಇಲ್ಲ ಗುರು, ಡಿಸ್ಕ್ ಇರೋದು. ಒಂಥರ ಗಾಡಿ ಸ್ವಲ್ಪ ಸ್ಪೀಡಾಗಿ ಓಡ್ಸೋಕ್ಕೆ ಸ್ವಲ್ಪ ಭಯ. ಈಗ ಸಡನ್ ಆಗಿ ಏನಾರು ಈಗ ಈ ಥರ ನೋಡಿ, ಈಗ ಹಿಂಗೆ ಹಸು ಏನಾದ್ರು ಬಂತ ಸಡನ್ ಆಗಿ ಮಧ್ಯಕ್ಕೆ, ಈಗ ಬ್ರೇಕ್ ಹಿಡಿದ್ರೆ ಸಾಕು ಸಡನ್ ಆಗಿ ಗಾಡಿ ನಿಲ್ಲಲ್ಲ, ಫುಲ್ ಹಿಂಗೆ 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 ಸ್ಕಿಡ್ ಸ್ಕಿಡ್ ಆಗಿ ಬೀಳೋ ಚಾನ್ಸ್ ಹೆವಿ ಇರುತ್ತೆ. ಆಲ್ರೆಡಿ ನಂಗೆ ಎಕ್ಸ್ಪೀರಿಯನ್ಸ್ ಆಗೈತೆ. ಆಕ್ಚುಲಿ ನಮ್ಮ ಅಮ್ಮ ಇವಾಗ ಹೋಗಿ ಬಟ್ಟೆ ಪಿನ್ ತಗೋಬಾ ಅಂತ ಹೇಳಿ ಕಳ್ಸಿದ್ದು. ನಂಗೆ ನಿನ್ನೆಯಿಂದನೂ ಆಸೆ ಆಗ್ತಿತ್ತು ಒಂದ್ಸಲ ಗೋಪುರದು ಇದು ಟೆಸ್ಟ್ ಟೆಸ್ಟ್ ಮಾಡಬೇಕು, ಒಂದ್ಸಲ ವಿಡಿಯೋ ಮಾಡಬೇಕು ಅಂತ. ಸೊ ಅಂತೂ ಫೈನಲ್ ಆಗಿ ಇದೇ ಚಾನ್ಸ್ ಅನ್ಕೊಂಡು ಬೇಗ ಹೆಲ್ಮೆಟಿಗೆ ಗೋಪುರ ಎಲ್ಲ ಸಿಗಿಸ್ಕೊಂಡು ಬೇಗ ಗಾಡಿ ತಿರ್ಗಿಸ್ಕೊಂಡ್ ಬಿಟ್ಟತ್ಲಾಗಿ ಬಂದೆ. ನಂಗೆ ಬೇರೆ ಎಕ್ಸಾಮ್ ಬೇರೆ ಐತಾ, ಅದು ಸೋಮವಾರನೇ ಐತೆ. ಏನು ಅಂದ್ರೆ ಏನು ಓದಿಲ್ಲ, ಓದ್ಕೋಬೇಕು. ನೀನ್ ಬಾ, ನೀನ್ ಓದೋದು ಅಷ್ಟರಲ್ಲೇ ಐತೆ ಅಂದ್ಬಿಟ್ಟು ಕರ್ಕೊಂಡು ಹೋಯ್ತವ್ರೆ. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ. ಓ ಓ ಓ ಓ ಓ. ಹಂಗೆ ಮನೆಗೆ ಹೋಯ್ತಾ ಒಂದು ಒಂದ್ ಪ್ಯಾಕೆಟ್ ಬಟ್ಟೆ ಪಿನ್ನ ತಗೊಂಡು ಹೋಗೋಣ, ಇಲ್ಲ ಆಮೇಲೆ ಅದನ್ನು ಮರ್ಕೊಂಡು ಹೋದ್ರೆ ನಾವು ಅಮ್ಮ ಇನ್ನೇನಿಲ್ಲ, ಇನ್ನು ಅದಕ್ಕೂ ಉದ್ದಕ್ಕೂ ರಾಗ ಹಾಕ್ತಾರ. ಆಮೇಲೆ ಫಸ್ಟೇ ಈ ಮಳೆ ಬಂದಿರೋದಕ್ಕೂ ಅದಕ್ಕೂ ರೋಡೆಲ್ಲ ಫುಲ್ಲು ವೆಟ್ಟಾಗೈತೆ ಗೈಸ್. ಆಕ್ಚುಲಿ ಇವಾಗ ಮಳಲಿಗೆ ಹೋಗಕ್ಕೆ ನಾನು ಬೈಕಲ್ಲೇ ಹೋಗ್ ಬರೋಣ ಬಾರಮ್ಮ ಅಂತ ಹೇಳಿದ್ದೆ. ನಮ್ಮಮ್ಮ ಒಪ್ಪು ಇದ್ರು, ಆದ್ರೆ ನಾನೇ ಮಿಸ್ ಆಗಿ ಮಳೆ ಬಂದ್ರೆ ಅಂತ ಎತ್ಕೊಂಡೆ, ಮಿಸ್ ಆಗಿ ಮಾತು ಹೇಳ್ಬಿಟ್ಟೆ. ನಮ್ಮಮ್ಮ ಅಯ್ಯೋ ತಗೊಳ್ರಪ್ಪ, ಹ್ಞೂ ಅಲ್ವಾ ಕರೆಕ್ಟು ಅನ್ಕೊಂಡು ಅತ್ಲಾಗಿ ಆಟೋದಲ್ಲೇ ಹೋಗ್ ಬರೋಣ ಅಂತ ಬೇರೆ ಹೇಳ್ತವ್ರೆ. ಅಂದ್ರೆ ನಮ್ಮ ಮಾಮೂನ ಆಟೋದಲ್ಲೇ. ನನಗೇನು ಗೊತ್ತಾ, ಬೈಕ್ ರೈಡಿಂಗ್ ಆಗ್ಬೇಕು ಗುರು, ಪ್ಲೇಸ್ ಯಾವ್ದಾದ್ರೂ ಆಗಿರ್ಲಿ ಒಟ್ನಲ್ಲಿ ಬೈಕ್ ರೈಡ್ ಆಗ್ಬೇಕು ಒಟ್ನಲ್ಲಿ. ಆಂಟಿ ಬಟ್ಟೆ ಪಿನ್ನ ಕೊಡಿ ಆಂಟಿ. ಎಷ್ಟು? ಐದಾ? ಮತ್ತೊಂದು ಕೊಡಿ. ತಡಿ.
ಇವಾಗ ಡೈರೆಕ್ಟ್ ಗಾಡಿ ಒಳಗಡೆ ಹಾಕೋಣ, ಮತ್ತೆ ಗಾಡಿ ತೆಗಿಯೋದು ನಾಳೆ ತಪ್ಪಿದ್ರೆ ನಾಳಿದ್ದು. ಚಾರ್ಲಿ ಏನೋ ಇಲ್ಲ ಹ್ಞೂ ಇಲ್ಲ. ಅಮ್ಮ ಎಲ್ಲಿದ್ಯಾ? ವಾಕ್ ಬಂದೆ ಈಗ, ನೋಡ್ಬೇಕೀಗ. ಏನು ಓ ಬಟ್ಟೆ ಥೂ ನಿಜ ಮರ್ತದೆ ಕಣಮ್ಮ.
ಇನ್ನೇನಕ್ಕೆ ಹೋಗಿದ್ದೆ?
ಥೂ ನನ್ನ ಬೈಕ್ ಅಂತ ಹೋಗಿದ್ದೆ. ಥೂ ಒಂದಿಲ್ವಾ?
ಏ ಒಂದಾ ಬೇಕಾಗಿರೋದು, ಹೋಗು ಸುಮ್ಮನೆ.
ಓ ಇಲ್ಲ ಕಣಮ್ಮ, ನಿಜ ಇಲ್ಲ, ನಿಜ ಇಲ್ಲ.
ತಂದಿದ್ಯಾ?
ಹೇಳ್ ಹಾ ಬುಡಮ್ಮ, ಮಳಲಿ ತಗೊಳನ್ ಬಿಡತ್ಲಾಗೆ ತಗ, ಇಲ್ಲೇ ಐತೆ.
ಹೋಗ್ಬಾ.
ಗೈಸ್ ಮನೆಗೆ ಬಂದ ತಕ್ಷಣ ನಮ್ಮಮ್ಮ ಬಾ ಹಂಗೆ ಟೌನಿಗೆ ಹೋಗ್ಬಿಟ್ಟು ಬರೋಣ ಅಂತವ್ರೆ. ಏನೋ ಪಾಪಗೇನೋ ಗೆಜ್ಜೆ ಏನೋ ತರಕಂತೆ. ಸೊ ಈಗ ಸ್ಕೂಟಿ ತಗೊಂಡು ಹೋಗಿ ಬರೋ. ಜೊತೆಗೆ ಹೆಲ್ಮೆಟ್ಟು, ಆ ಹೆಲ್ಮೆಟ್ ಹಾಕೊಂಡಿಲ್ಲ ನಂದು, ಈ ಹಾಫ್ ಹೆಲ್ಮೆಟೇ ಹಾಕೊಂಡಿದ್ದೀನಿ. ಅದು ಎಲ್ಲಾದರೂ ಈ ರೈಡಿಗೆ ಹೋಗ್ಬೇಕು, ರೈಡಿಗೆ ಹೋಗ್ಬೇಕಾದ್ರೆ ಚಂದ. ಬಟ್ ಇವಾಗ
ಅಷ್ಟು ಬೀಳುತ್ತಾ?
ಗೈಸ್ ಬೇಗ ಹೋಗಿ ಗೆಜ್ಜೆ ಎಲ್ಲ ತಗೊಂಡಾಯ್ತು. ಇವಾಗ ಡೈರೆಕ್ಟ್ ಈಗ ಮನೆಗೆ ಹೋಗ್ತಿದೀವಿ. ಆಕ್ಚುಲಿ ಬರ್ತಾ ವಿಡಿಯೋ ಏನೋ ಮಾಡಲಿಲ್ಲ, ಏನಕ್ಕಂದ್ರೆ ಸ್ವಲ್ಪ ಟ್ರಾಫಿಕ್ ಎಲ್ಲ ಇತ್ತ, ಅದಕ್ಕೆ ಸುಮ್ಮನೆ ಆದೆ. ನೋಡಿ ಇಲ್ಲೂ ಅಷ್ಟೇ ಟ್ರಾಫಿಕ್. ಇಲ್ಲೇ ನಮ್ಮ ಮಾಮೆಗ ಏನೋ ಮನೆ ಹತ್ರಕ್ಕೇನೋ ಬರ್ತಾರಂತೆ. ಗೈಸ್ ಬುಕ್ ಎಲ್ಲ ಈಗ ಇಟ್ಕೋಬೇಕು ಗೈಸ್ ಇಲ್ಲಿ ಬ್ಯಾಗಿಗೆ, ಯಾಕೆಂದ್ರೆ ಅಲ್ಲಿಗೋಗಿ ಓದ್ಕೊಳಕ್ಕೆ. ಸೊ ಅಲ್ಲಿ ನಿಜ ಅಲ್ಲಿ ಅಲ್ಲಿ ಹೋದ್ರೆ ಓದ್ಕೊಳಕ್ ಮನ್ಸೇ ಬರಲ್ಲ ಗುರು. ಬಟ್ ಏನ್ ಮಾಡೋದು, ವಿಧಿ ವಿಧಿ ಲಿಖಿತ. ಇವಾಗ ಗೋಪ್ರೋನು ಇಟ್ಕೋಬೇಕೀಗ ಬ್ಯಾಗಿಗೆ. ಏನಕ್ಕೆ ಅಂದ್ರೆ ಗೋಪ್ರೋದಲ್ಲಿ ವಿಡಿಯೋ ಮಾಡಿದ್ನಲ್ಲ, ಸೊ ಅದಕ್ಕೆ ಇದನ್ನ ಇಟ್ಕೊಂಡು ಈಗ ಏನು ವಿಡಿಯೋ ಏನು ಮಾಡಲ್ಲ. ಜೊತೆಗೆ ಒಂದು ಎಕ್ಸ್ಟ್ರಾ ಬ್ಯಾಟ್ರಿ ಬೇರೆ ಐತೆ, ಅಂದ್ರೆ ಎಕ್ಸ್ಟ್ರಾ ಬ್ಯಾಟ್ರಿ ಬೇರೆ ಇಟ್ಕೊಂಡಿದ್ದೀನಿ. ಇದು ಗೋಪ್ರೋದಲ್ಲೂ ಎಕ್ಸ್ಟ್ರಾ ಬ್ಯಾಟ್ರಿನೂ ಐತೆ. ಎಲ್ಲ ಗೆಜ್ಜೆ ಇಟ್ಟ ಬ್ಯಾಗಿಗೆ ಸಪ್ಪೆ ಇಷ್ಟೊಂದು.
ತಪ್ಪೈತಾ? ಸರಿ
ಕರೆಕ್ಟ್ ಆಯ್ತು ನನ್ನ ಮಗನೇ, ಹಿಂಗೆ ಇರ್ಬೇಕು ಟೀ ಯಾವಾಗಲೂ.
ಅದ್ ಅದೇ ಅದು ನಿಮಗೆ ಕರೆಕ್ಟ್ ಆಗೈತೆ.
ಅಲ್ಲ ಮಗನೇ, ನೀವು ಅಷ್ಟೇ ಕುಡಿತಾ ಇದ್ರೆ ಏನ್ ಗೊತ್ತಾ, ಸಿಹಿ ಕುಡಿದ್ರೆ ಸಕ್ಕರೆ ಅಂಶ ಬಾಯಲ್ಲಿ ಇರುತ್ತೆ, ಅಂಟ್ತಾ ಇರುತ್ತೆ.
ಹ್ಞೂ
ಅದೇ ಈ ತರ ಕುಡಿದ್ರೆ ಟೀ ಅಂಶ ಇರುತ್ತೆ. ನಾವು ಟೀ ತಾನೇ ಕುಡಿಬೇಕಾಗಿರೋದು, ಟೀ ಅಂತ ಕುಡಿಯುತ್ತೆ, ಆ ಟೀ ಸ್ವಾದ ಜಾಸ್ತಿ ಇರುತ್ತೆ. ಹಿಂಗೆ ಕುಡಿಬೇಕು.
ಜೊತೆಗೆ ಬೆಲ್ಲ ಟೀ ಕುಡಿಬೇಕು, ಸಕ್ಕರೆ ಬದಲು ಬೆಲ್ಲ ಹಾಕ್ಬೇಕು, ಹಾಗೆ ಹೆಲ್ತಿಗೂ ಒಳ್ಳೇದು. ಅದು ನೀವು ಕ್ರಿಯೇಟಿನ್ ತಗೋಬೇಡ ಅಂದ್ರಲ್ಲ, ಅದಕ್ಕಿಂತ ಬೆಲ್ಲ ಇನ್ನೂ ಒಳ್ಳೇದು. ಸಕ್ಕರೆ ಇನ್
ಸುಮ್ಮನೆ ಎಷ್ಟೋ ವರ್ಷಗಳಿಂದ ನಾವು ಸಕ್ಕರೆ ತಿನ್ಕೊಂಡ್ ಬಂದಿದೀವಿ, ಬದುಕಿಲ್ವೇನೋ. ಇವಾಗ ಅವ್ರಿವ್ರು ಬಂದು ಹೇಳೋದು, ಈಗಿನ ಕಾಲದವ್ರು ನಿಮ್ಮಂತ ಕುತ್ಕೋತವೆ ಟಿ ವಿ ಮುಂದೆ ಮೊಬೈಲ್ ಹಿಡ್ಕೊಂಡು ಹೇಳೋದು, ಅದು ತಿಂದರೆ ಕಾಯಿಲೆ ಬಂತು ಸಾಯೋದಿತ್ತ, ಯಾವತ್ತಿದ್ರು ಸಾಯ್ತಾರೆ.
ಸಕ್ಕರೆ ನಿಂಗೆ ಗೊತ್ತಾಗಲ್ಲ, ನಿಂಗೆ ಸಕ್ಕರೆ.
ನಡ್ಕೊಂಡು ಹೋಯ್ತಿದ್ದವ್ನು ಎಡಗ್ ಬಿದ್ರು ಸತ್ತೋಗ್ಬೇಕು. ಅದು ತಿನ್ಬೇಡ, ಇದು ತಿನ್ಬೇಡ, ಅದು ಕುಡಿಬೇಡ, ಇದು ಕುಡಿಬೇಡ.
ಕನ್ನಡಿ ಮುಂದೆ ನಿನ್ಕಂಡು ನೀನೇ ಹೇಳ್ಕ.
ಇವತ್ತು ನಾಳೆ
ಸರಿ ಪಾಪ. ಓ, ಇದು ಐಫೋನ್ ಚಾರ್ಜರ್ ಚಾರ್ಜರಾ ಏನು ಪಾಪ?
ನಾಳೆ ಎಷ್ಟೊತ್ತಿಗೆ ಬರ್ತೀರಾ ಅಂತ.
ಗೊತ್ತಿಲ್ಲ, ಅಮ್ಮನ್ ಕೇಳಬೇಕು.
ಬುಕ್ಸ್ ಎಲ್ಲ ನೋಡು.
ಬುಕ್ಸ್ ಎಲ್ಲ ತಗೊಂಡಿದ್ದೀನಿ, ಅದು ಐಫೋನ್ ಚಾರ್ಜರ್ ತಗ. ಪಪ್ಪ ಕೇಳ್ತೈತೆ ನೋಡಲಿ ಅಮ್ಮ ನಾಳೆ.
ಹ್ಞೂ ಕೇಳುತ್ತೆ ನಡಿ.
ಪಪ್ಪ ಯಾವಾಗಲೂ ಅದೇ ಕೇಳೋದು.
ಗೈಸ್, ನಮ್ಮ ಮಾಮ ಇಲ್ಲಿ ಮನೆ ಹತ್ರಕ್ಕೆ ಬಂದವ್ರೆ. ಆದ್ರೆ ಇವಾಗ ಯಾರೋ ಈಗ ಬಾಡಿಗೆಗೆ ಏನೋ ಲಗೇಜ್ ಹಿಂಗೆ ಇನ್ನೆಲ್ಲಪ್ಪ ಕೂತ್ಕೊಳ್ಳೋಣ
ನೀ ಮುಂದೆ ಕೊಡು ನೀನು, ಅಮ್ಮ ಇಲ್ಲಿ ಕೊಡ್ಲಿ.
ಮುಂದೆ ಗೊತ್ತಲ್ಲ ಸೊಂಟ ನೋವು ಹೆಂಗಾಯ್ತದೆ ಅಂತ.
ಏನು ಏನು ಡೈಲಿ ಓಡಾಡ್ತೀವಿ ಬಾ.
ಸ್ವಲ್ಪ ಹಂಗಾರೆ ನೀವು ಸ್ವಲ್ಪ ಹಂಗಾರೆ ಆ ಕಡೆ ಕುತ್ಕೋಬೇಕು ನೀವು ಹಂಗಾರೆ.
ಹ್ಞೂ ಕೊಡ್ತೀನಿ.
ಇಲ್ಲ, ಇಷ್ಟೊಂದು ಲಗೇಜ್ ನೀವು ಅಮ್ಮಂಗೆ ಹೇಳ್ಬೇಕು ತಾನೆ ನೀವು. ಮತ್ತೆ ಅವ್ನು ಚಿರು ಆರಾಮಾಗಿ ಬನ್ನಿ ಗಾಡಿಲೇ ಬೈಕಲ್ಲೇ ಅಂತ.
ಹಾಂ, ಮನೇಲಿ ಈಗ ಹ್ಞೂ ಮತ್ತೆ ಬೇಡ ಮನೇಲಿ ಸುಮ್ಮನೆ ಅಲ್ಲಿ ಆ ಕಡೆ ಈ ಕಡೆ ಆ ಕಡೆ ಲಾಸ್ಟಿಗೆ ಈ ಕಡೆ ಇಲ್ಲಿ ಇಲ್ಲಿ ಕಡೆ ಇಲ್ಲಿ.
ಮಳೆ ಈಗ ಈಗ ಎಲ್ಲಪ್ಪ ಬತ್ತೈತಿ ಇವಾಗ ನಿಮ್ ಬ್ಯಾಗಲ್ಲಿ? ಗೈಸ್, ನಮ್ಮ ಅಣ್ಣ ಇದ್ದಿದ್ರೆ ಆರಾಮಾಗಿ ಕಾರಲ್ಲೇ ಕರ್ಕೊಂಡು ಹೋಗೋನು.
ನೀನು ಕಾಡ್ತಾ ಬರ್ತದೆ.
ಏನ್ ಮಾಡೋದು, ಮನೇಲಿ ಕೊಡಲ್ಲ. ಛೇ ಗೈಸ್, ಇವಾಗ ಏನಾಯ್ತು ಗೊತ್ತಾ, ಇವಾಗ ನಾನು ಮತ್ತೊಂದು ಫೋನು ಬಿಟ್ಟು ಬಂದೆ ಗುರು.
ನಾನು ಅಷ್ಟಲ್ಲಿ
ಅದೇ ಆಕ್ಚುಲಿ ಮೇನ್ ಫೋನ್ ನಂದು. ಛೇ,
ಮೇನ್ ಫೋನು ಇದೆಲ್ಲ ಮೇನ್ ಫೋನು ಒಂದು ಅದು.
ನಿಂಗೆ ಗೊತ್ತಾಗಲ್ಕಂಡ್ರಲ್ಲ ನಿಮ್ಗೆ,
ಇವಾಗ ಆಯ್ತಾ ರಿಟರ್ನ್ ತಗೊಳವ ಅಂದಿದ್ಕೆ, ಇಲ್ದೋಗಿದ್ರೆ
ನಾನು ಇಳ್ಬಿಟ್ಟು ಹೋಗ್ತಿದ್ದೆ.
ಹೋಗ್ಲಿ ಬಿಡು ಅಂದಿಕ್ ಸುಮ್ಮನಾಗಿರೋ.
ಇದು ಫೋನ್ ಮಾಡೋದು ನನ್ನ ಫೋನಿಗೆ.
ಫೋನೆಲ್ಲ ಇಲ್ಲಿ ಐತೆ ಕಣವ. ಅದ್ರ
ಇವಾಗ ಅದೇ ಫೋನಿಗೆ ಫೋನ್ ಮಾಡಿದೆ. ಸದ್ಯ ನಮ್ಮಪ್ಪ ಫೋನನ್ನ ಪಿಕ್ ಮಾಡಿದ್ರು. ಪಪ್ಪ ಇಲ್ಲೇ ಗೇಟ್ ಹತ್ರ ಹಂಗೆ ತಗೊಂಡ್ ಬನ್ನಿ ಅಂತ ಹೇಳ್ದೆ. ಕೊಡಿ ಕೊಡಿ. ರೂಮಲ್ಲಿತ್ತಾ?
ಇಲ್ಲ, ಇದ್ರ ಮೇಲೆ ಇತ್ತು, ಟೀಪಾಯ್ ಮೇಲೆ.
ಸರಿ
ಹಾ.
ಗೈಸ್, ಹಿಂಗೆ ಆಟೋದಲ್ಲಿ ಹೋದ್ರೆ ನಿದ್ದೆ ಸಖತ್ ಬರುತ್ ಗುರು. ಎಷ್ಟ್ ನಿದ್ದೆ ಅಂದ್ರೆ ಸಖತ್ ನಿದ್ದೆ. ನಿಂಗ್ ನಿದ್ದೆ ಬತ್ತೈತಾ?
ಬ್ಯಾಗ್ ತಗೊಂಡ ನೀನು ಅದೋಗಿ.
ಬ್ಯಾಗ್ ಅಯ್ಯೋ ಥೂ ಸರಿಕೆ. ಗಾಯ್ಸ್, ಒಂದ್ ಬ್ಯಾಗೇ ಬಿಟ್ಟು ಬಂದಲ್ಲ ಗುರು. ಅಲ್ಲೇ ಸೋಫಾ ಮೇಲೆ ಬಿಟ್ಟು ಬಂದೆ ಕಣಮ್ಮ.
ಏನು ಬೇಕು?
ಬ್ಯಾಗು ಬುಕ್ಸ್ ಎಲ್ಲ ಇಟ್ಕೊಂಡಿದ್ದೆ, ತಿರ್ಗಿಸ್ಕೊತಿದ್ದೆ ಏನಾದ್ರು.
ಏನು
ಇಲ್ಲ ಕಣಮ್ಮ, ಬಿಟ್ಟು ಬಂದೆ. ಥು, ನೀನ್ ಇವಾಗ ಗ್ಯಾಪ್ಸ್ತಿಯಲ್ಲಮ್ಮ ನೀನು.
ನಾನು ಯಾಕೆ ಇವಾಗ ಜ್ಞಾಪಿಸ್ಬೇಕು ಹೇಳ್ದೆ.
ಮತ್ತ ಅಥವಾ ಗ್ಯಾಪ್ಸ್ತಾ ಸುಮ್ ಕುತ್ಕೋಬೇಕು ನೀನು.
ಆಯ್ತು, ಗ್ಯಾಪ್ಸ್ ಇಲ್ಲ ಬಿಡು.
ಅಮ್ಮ ಮತ್ಲಾಗ ತಿರ್ಗಿಸ್ಕೊಳ್ಳಿ ಅಮ್ಮ, ಒಂದ್ ಗಳಿಗೆ ಹೋಗ್ಬಿಟ್ಟು ಬರೋಣ.
ಅಲ್ಲ, ಐವತ್ತು ಫೋನ್ ಮಾಡ್ತಾರೆ ಕೊಡ್ಬೇಕು.
ಅಥವಾ ನಾನು ಇಲ್ಲಿ ಇಳ್ಸಿ ಬಸ್ ಬಸ್ಸಲ್ಲಿ ನಾನು ಹೋಯ್ತೀನಿ, ಮತ್ತೆ ಬೈಕಲ್ಲಿ ಬರ್ತೀನಿ. ಹಾ, ಫೋನ್ ಬತ್ತೈತೆ.
ಹಾಂ.
Side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go.
ಆಗ ಫುಲ್ಲು ಸೈಲೆಂಟಾಗಿ ಹೋಗ್ತಿದ್ದೀವಿ. ಆಟೋ ಅಲ್ಲೇ ನಮ್ಮ ಮಾಮ ನಿಲ್ಸಿದ್ರು, ಅಲ್ಲೇನೋ ಸ್ವಲ್ಪ ಬೇರೆ ಕೆಲಸ ಇತ್ತಂತೆ. ಬನ್ನಿ ಬನ್ನಿ, ನಿಧಾನಕ್ಕೆ ಹೋಗೋಣ.
ಐತೆ.
ನಾನು ಇದೇನು ತಿಂದ್ಬಿಟ್ಟು ಹೇಳು ಅಂತೀನಿ.
ಮೊನ್ನೆಪ್ಪ ಕೋಪ, ಮೊನ್ನೆಪ್ಪ ಕೋಪ. ಓ ನೋಡ್ತಾ ನಾಡ್ಕವ ಅಮ್ಮು ನೋಡ್ ತಕ್ಷಣನೇ.
ಬೇಡ ಇತ್ಲಾಗೆ. ನೀನ್ ಕಿರ್ಚ್ಕೊಬಾರ್ದಾಯ್ತು, ಹಂಗೆಲ್ಲ ಕಿರ್ಚ್ಕೊತಾರ.
ನೀನೇ ತಾನೇ ಡೋರ್ ಹತ್ರ ಹೇಳಿದ್ದು.
ನೋಡಿ ನೋಡಿ ಬಿಟ್ಟು ಬಿಟ್ಟು.
ಇವಳೇನು ರಘು ದೀಕ್ಷಿತ್ ಸ್ಟೈಲಲ್ಲ ಅವಳೆ. ಅದೇನ್ ಲಂಗನ ಪ್ಯಾಂಟ ಏನು ಗೊತ್ತಾಯ್ತಿಲ್ಲ.
ಕಡ್ಡಿ ಅತ್ತೆ ಲಂಗನ ಪ್ಯಾಂಟ್ ಹೋಗ್ತೈತೆ.
ಹಂಗೆ ಕಚ್ಚಿ ಕಚ್ಚಿ ತಿನ್ಬಿಡ್ಬೇಕು ಹಂಗೆ.
ಓಣ ಬಂಗಾರ.
ಹ್ಞೂ ತಿನ್ನ ತಿನ್ನಲ್ಲ ತಿನ್ನಲ್ಲ.
ಒಳ್ಳೆ
ಗೈಸ್ ಮತ್ತೆ ಟೀ ಮಾಡಿಕೊಟ್ಟವ್ರೆ ತಗ.
ಹತ್ರಕ್ಕೆ ಬಿಸ ತಮಾಷೆಗೂ ತರಬೇಡ ಅವೆಲ್ಲ.
ಗೈಸ್ ಟೈಮು ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗೈತೆ ಗೈಸ್. ಈಗ ಎಲ್ಲರೂ ಈಗ ಮಲ್ಗವ್ರೆ, ಅವಾಗಲೇ ಎಲ್ಲ ಊಟ ಎಲ್ಲ ಆಯಿತು. ಸೊ ಗೈಸ್ ಅಲ್ಲಾಗಿ ಬ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ಬ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಆ್ಯಕ್ಚುಲಿ ಇವಾಗ ಯಾವುದು ಕಮೆಂಟ್ಸಿಗೆ ಏನು ಈಗ ರಿಪ್ಲೈನು ಕೊಡ್ತಿಲ್ಲ, ಏನಕ್ಕಂದ್ರೆ ಇವಾಗ ಟೈಮ್ ಬೇರೆ ಆಗೈತೆ, ಜೊತೆಗೆ ಈಗ ಎಲ್ಲರೂ ಬೇರೆ ಮಲ್ಗೋರ, ಇವಾಗ ಬೇರೆ ಮೆತ್ತಗೆ ಬೇರೆ ಮಾತಾಡಬೇಕು. ಸೊ ಅದಕ್ಕೆ ಬ್ಲಾಗು ಹೆಂಗನ್ನಿಸ್ತು, ಜೊತೆಗೆ ಮೋಟೋ ಬ್ಲಾಗು ಹೆಂಗನ್ನಿಸ್ತು ಕಮೆಂಟ್ ಮಾಡಿ. ನೆಕ್ಸ್ಟ್ ಬ್ಲಾಗಿಗೆ ಕಮೆಂಟ್ಸಿಗೆ ರಿಪ್ಲೈ ಕೊಡೋಣ guys. Thank you for watching.